ನಮಸ್ಕಾರ, ನಾನು ಶುಭಾ. ಸ್ವೀಟ್ ಕಾರ್ನ್ ಜೋಳ ನಾವೆಲ್ಲ ತಿಂತಾ ಇರ್ತೀವಿ. ತಂದಿದ ತಕ್ಷಣ ಏನು ಮಾಡ್ತೀವಿ, ಮೇಲೆ ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಮುರಿದುಬಿಟ್ಟು ಕುಕ್ಕರಲ್ಲಿ ಇಟ್ಬಿಡ್ತೀವಿ. ಹಿಂಗೆ ಯಾವತ್ತೂ ಬಿಸಿ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಜೋಳ ತಂದಿದ ತಕ್ಷಣ ನೀವು ಮೇಲೆ ಸ್ವಲ್ಪ ಮಾತ್ರ ಸಿಪ್ಪೆ ತೆಗೆದುಕೋಬೇಕು. ನಾನು ತೆಗೆದ್ನಲ್ಲ, ಒಂದಷ್ಟು ಸಿಪ್ಪೆ ತೆಗೆದ್ರೆ ಸಾಕು, ಪೂರ್ತಿ ತೆಗಿಯೋಕ್ಕೆ ಹೋಗಬೇಡಿ. ಸ್ವಲ್ಪ ಸ್ವಲ್ಪ ಸಿಪ್ಪೆ ಅಂದರೆ ನಿಮಗೆ ಎಷ್ಟು ಜೋಳ ಬಿಸಿ ಮಾಡೋಕ್ಕೆ ಇರುತ್ತಲ್ವ ಅಷ್ಟು ಜೋಳ ಅದನ್ನು ಮೇಲೆ ಸ್ವಲ್ಪ ಸಿಪ್ಪೆ ತೆಗೆದುಬಿಟ್ಟು ಸೈಡ್ಗೆ ಇಕ್ಕೊಬಿಡಬೇಕು. ಮತ್ತು ಮುಂದೆ ಭಾಗ ಕಟ್ ಮಾಡ್ಕೋಬೇಕು. ನೋಡಿ, ಒಂದು ಸ್ವಲ್ಪ ಸಿಪ್ಪೆ ತೆಗ್ದಿದ್ದಾದಮೇಲೆ ಚಾಕು ಇಲ್ಲ ಕತ್ರಿ ತಗೊಂಡು ಆ ಮುಂದೆ ಇರೋ ಭಾಗ ಸ್ವಲ್ಪ ಕಟ್ ಮಾಡಿಬಿಡಿ. ಎಲ್ಲ ನಾನು ಮೂರು ತಗೊಂಡಿದ್ದೀನಲ್ಲ, ನಮ್ಮ ಮನೇಲಿ ಮೂ ನಾನು ಮೂರೇ ಬಿಸಿ ಮಾಡ್ತಾ ಇರೋದು, ನೀವಿನ್ನೂ ಜಾಸ್ತಿ ಬಿಸಿ ಮಾಡ್ಕೊತಾ ಇದ್ದೀವಿ ಅನ್ನೋರು ಸೇಮ್ ನಾನು ಹೇಳ್ದಂಗೆ ಕ್ಲೀನ್ ಮಾಡ್ಕೊಂಡ್ಮೇಲೆ ಸಿಪ್ಪೆ ಸ್ವಲ್ಪ ತೆಗೆದುಬಿಟ್ಟು ಮುಂದೆ ಭಾಗ ಕಟ್ ಮಾಡಿಬಿಡಬೇಕು. ಎಲ್ಲ ಮುಂದೆ ಭಾಗ ಕಟ್ ಮಾಡಿದ್ದಾದಮೇಲೆ ಒಂದು ಬೇಷನ್ನು ಇಲ್ಲ ಬಾಣಲಿ ಏನಾದ್ರು ತಗೋಬೋದು. ನೀವು ಜೋಳ ಮೊದಲು ತ ಕ್ಲೀನ್ ಮಾಡಿ ಇಟ್ಟಿರ್ತೀರಲ್ಲ, ಇದನ್ನು ಅದರಲ್ಲಿ ಇಟ್ಬಿಟ್ಟು ಪುಡಿ ಉಪ್ಪು ಒಂದು ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ. ಮತ್ತು ನೀರು ಹಾಕ್ಬಿಟ್ಟು ಚೆನ್ನಾಗಿ ತೊಳಿಬೇಕು. ಮೇಲೆ ಸಿಪ್ಪೆ ಗಲೀಜು ಏನಾದರೂ ಇರ್ಬೋದಲ್ವ, ಸ್ವಲ್ಪ ಹೊತ್ತು ನೀಟಾಗಿ ಎಲ್ಲ ಜೋಳ ನೀವು ಎಷ್ಟು ತಗೊಂಡಿರ್ತೀರ ಅಷ್ಟು ಜೋಳನೂ ಸ್ವಲ್ಪ ಕೈಯಲ್ಲಿ ಈ ಥರ ಉಜ್ಜಿ, ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಸ್ವಲ್ಪ ಈ ಥರ ಉಜ್ಜಿಬಿಟ್ಟು ತೊಳೆದುಕೊಬಿಡಬೇಕು. ಎಲ್ಲ ಜೋಳ ನಾನು ತೊಳ್ಕೊಂಡ್ಬಿಟ್ಟೆ. ಮತ್ತು ನೆಕ್ಸ್ಟ್ ಇನ್ನೊಂದು ಪಾತ್ರೆ ಆಗಲಿ ಬಾಣಲಿ ಏನಾದರೂ ತಗೋಬೋದು ನೀವು ಬಿಸಿ ಮಾಡೋಕ್ಕೆ. ನಾನು ಬಾಣಲಿನೇ ಅಗಲ ಇತ್ತು, ಅಗಲ ಬಾಣಲಿನೇ ತಗೊಂಡಿದ್ದೀನಿ. ನೀವು ಇಲ್ಲ ಪಾತ್ರೆ ಅಗಲದ್ದು ಆ ಥರ ತಗೊಳ್ಳಿ. ಜೋಳ ಇಟ್ಬಿಟ್ಟು ಮತ್ತೆ ಒಂದು ಟೇಬಲ್ ಸ್ಪೂನ್ ಉಪ್ಪು ಹಾಕ್ಬಿಟ್ಟು ನೀರು ಹಾಕಿ, ನೀರು ಹಾಕ್ಬಿಟ್ಟು ಗ್ಯಾಸ್ ಮೇಲೆ ಮುಚ್ಚಳ ಇಟ್ಬಿಟ್ಟು ಬಿಟ್ಬಿಡಿ. ಒಂದು ಹತ್ತೇ ಹತ್ತು ನಿಮಿಷ ಸಾಕು, ಬಿಸಿ ಆಗಿಬಿಡುತ್ತೆ, ಜಾಸ್ತಿ ಟೈಮು ತಗೊಳ್ಳಲ್ಲ. ನೆಕ್ಸ್ಟ್ ಇನ್ನೊಂದು ಟಿಪ್ಸ್ ಹೇಳ್ತೀನಿ ನೋಡಿ. ನಾವು ಜೋಳ ತಂದಿದ ತಕ್ಷಣ ಮೇಲೆ ಸಿಪ್ಪೆ ಎಲ್ಲ ತೆಗೆದು ಬಿಡ್ತೀವಿ, ಒಳಗಡೆ ನಾರಿರುತ್ತಲ್ಲ, ಇದನ್ನು ಅಷ್ಟೇ ಬಿಸಾಕ್ಬಿಡ್ತೀರಲ್ಲ, ಕಸದ ಬುಟ್ಟಿಗೆ ಬಿಸಾಕಕ್ಕೆ ಹೋಗಬೇಡಿ. ನೀವು ಇನ್ನೇನು ಮಾಡಬೇಕಂದ್ರೆ ಈ ನಾರೆಲ್ಲ ಒಂದು ಕಡೆಗೆ ಇಟ್ಕೋಬೇಕು. ಒಂದು ಪಾತ್ರೆ ಇಟ್ಕೊಂಡು ಆ ಪಾತ್ರೆ ಒಳಗಡೆ ಈ ನಾರು ಹಾಕ್ಬಿಡಿ. ಮತ್ತು ಒಂದು ಗ್ಲಾಸಷ್ಟು ನೀರು ಹಾಕ್ಬಿಟ್ಟು ಗ್ಯಾಸ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಬಿಟ್ಬಿಡಿ. ಒಂದು ಸ್ವಲ್ಪ ಚೆನ್ನಾಗಿ ಬಿಸಿ ಆಗಬೇಕು. ಸ್ವಲ್ಪ ಬಣ್ಣ ಬದಲಾಗುತ್ತೆ, ನಿಮಗೆ ಗೊತ್ತಾಗುತ್ತೆ. ನೀರು ಒಂದು ಸ್ವಲ್ಪ ಕಮ್ಮಿ ಆಗುತ್ತಲ್ವಾ, ಗ್ಯಾಸ್ ಫ್ಲೇಮ್ ಆಫ್ ಮಾಡಿಬಿಡಿ. ಮತ್ತು ಸ್ಟ್ರೈನರಲ್ಲಿ ಸೋದಿಸ್ಬಿಡಿ. ಮಾರ್ನಿಂಗ್ ಬರೀ ಹೊಟ್ಟೆಯಲ್ಲೇ ಕುಡಿಬೇಕು. ಯಾರಿಗೆ ಕಿಡ್ನಿ ಪ್ರಾಬ್ಲಮ್ಸ್ ಇದೆ ಮತ್ತು ಇದರಲ್ಲಿ ಫೈಬರ್ ಜಾಸ್ತಿ ಇರೋದ್ರಿಂದ ಜೀರ್ಣಶಕ್ತಿಗೂ ತುಂಬಾ ಸಹಾಯ ಮಾಡುತ್ತೆ, ತುಂಬಾ ಒಳ್ಳೆಯದು. ನಾವು ಜಾಸ್ತಿ ಜನ ಏನು ಮಾಡ್ತಾರೆ, ಇದನ್ನು ಕಸದ ಬುಟ್ಟಿಗೆ ಬಿಸಾಕ್ಬಿಡ್ತಾರೆ. ಬಿಸಾಕೋ ಬದಲು ನೀವು ನಿಮ್ಮ ಮನೇಲಿ ಜೋಳ ತರ್ತೀರಲ್ಲ, ಅವಾಗ ಈ ಥರ ಬಿಸಿ ಮಾಡಿಬಿಟ್ಟು ನೀವು ನಿಮ್ಮ ಮಕ್ಳಿಗೂ ಕೊಡಿ, ನೀವು ಕುಡೀರಿ, ತುಂಬಾ ಒಳ್ಳೇದು. ನಾವಂತೂ ನಮ್ಮ ಮನೇಲಿ ಇದನ್ನು ಬಿಸಾಕೋದೇ ಇಲ್ಲ, ಯಾವಾಗಲೂ ತಂದಾಗೆಲ್ಲ ಈ ಥರ ಮಾಡಿಕೊಂಡು ಕುಡಿತೀವಿ. ಟ್ರೈ ಮಾಡಿ ನೋಡಿ. ಒಂದು ಹತ್ತು ನಿಮಿಷ ಆದಮೇಲೆ ತೋರಿಸ್ತಾ ಇದ್ದೀನಿ ನೋಡಿ, ಚೆನ್ನಾಗಿ ಕುದಿ ಬರ್ತಾ ಇದೆಯಲ್ಲ. ಮತ್ತು ಗ್ಯಾಸ್ ಫ್ಲೇಮ್ ಆಫ್ ಮಾಡಿಬಿಡಿ. ಒಂದು ಐದು ನಿಮಿಷ ಅದರಲ್ಲೇ ಬಿಟ್ಬಿಟ್ಟಿದ್ದೆ. ಮತ್ತು ತೆಗೆದುಬಿಟ್ಟು ಮೇಲೆ ಸಿಪ್ಪೆ ತೆಗೆದುಬಿಡಿ. ಈ ಥರ ನೀವು ಬಿಸಿ ಮಾಡೋದ್ರಿಂದ ಇದರಲ್ಲಿರೋ ನ್ಯೂಟ್ರಿಷನ್ ಹಂಗೆ ಇರುತ್ತೆ. ನಾವೇನು ಮಾಡ್ತೀವಿ, ಜೋಳ ಮೇಲೆ ಸಿಪ್ಪೆ ತೆಗೆದ್ಬಿಟ್ಟು ಮುರಿದ್ಬಿಟ್ಟು ಕುಕ್ಕರಲ್ಲಿ ಇಟ್ಬಿಡ್ತೀರಿ. ಕುಕ್ಕರಲ್ಲಿ ಇಡೋ ಬದಲು ಈ ಥರ ಒಂದು ಸತಿ ನಾನು ಹೇಳ್ದಂಗೆ ಬಿಸಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಸ್ನ್ಯಾಕ್ಸ್ಗೆಲ್ಲ ಕಳಿಸ್ತೀರಲ್ಲ, ಆವಾಗಲಷ್ಟೇ ಈ ಥರ ಬಿಸಿ ಮಾಡ್ಕೊಳ್ಳೋದ್ರಿಂದ ಆ ಜೋಳದಲ್ಲಿರೋ ಮತ್ತು ಆ ಮೇಲೆ ಸಿಪ್ಪೆಯಲ್ಲಿರೋ ನ್ಯೂಟ್ರಿಷನ್ ಎಲ್ಲ ಜೋಳದಲ್ಲಿರೋದ್ರಿಂದ ಈ ಥರ ನೀವು ಮಕ್ಳಿಗೆ ಸ್ನ್ಯಾಕ್ಸ್ ಕಳಿಸೋದ್ರಿಂದ ಮಕ್ಳಿಗೆ ತುಂಬಾ ಒಳ್ಳೆಯದು ಹೆಲ್ತ್ಗಂತೂ. ಬೇಕಾದರೆ ಟ್ರೈ ಮಾಡಿ ನೋಡಿ. ನಾನು ನಮ್ಮ ಮನೇಲಿ ಯಾವಾಗಲೂ ಮಾಡಿದಾಗೆಲ್ಲ ಈ ಥರನೇ ಮಾಡೋದು. ಮತ್ತು ನೀವು ಬಿಡಿಸ್ಬೇಕಂದ್ರೆ ನೋಡಿ, ಈ ಥರ ಸ್ಪೂನ್, ಕಡ್ಡಿ ಸ್ಪೂನ್ ಇರುತ್ತಲ್ಲ, ಕಡ್ಡಿ ಸ್ಪೂನಲ್ಲಿ ಸ್ವಲ್ಪ ಹಿಂಗೆ ಅಂದಿದ್ದೀರಂದರೆ ಆ ಗ್ಯಾಪ್ ಇರುತ್ತಲ್ಲ, ಆ ಗ್ಯಾಪಲ್ಲಿ ಇಟ್ಕೊಂಡು ಬೇಗನೆ ಬಿಡಿಸ್ಕೋಬೋದು. ಇದು ತುಂಬ ಈಸಿ ಟ್ರಿಕ್ಸು. ನಾವು ಸ್ನ್ಯಾಕ್ಸ್ಗೆಲ್ಲ ಜೋಳ ಹಂಗೆ ಕಳ್ಸೋಕ್ಕಾಗಲ್ವಲ್ಲ, ಬಿಡಿಸ್ಬಿಟ್ಟು ಕಳಿಸ್ತೀವಿ. ಇಲ್ಲ ಪೋರ್ಕ್ ಸ್ಪೂನಲ್ಲಿ ಈ ಥರ ತೆಗಿಬೋದು. ಎರಡು ಟ್ರಿಕ್ಸ್ ಹೇಳ್ಕೊಟ್ಟಿದ್ದೀನಿ, ನಿಮಗೆ ಯಾವ ಸುಲಭ ಆದರೆ ಅದನ್ನು ಟ್ರೈ ಮಾಡಿ ನೋಡಿ. ಈ ಥರ ಬಿಡಿಸ್ಬಿಟ್ಟು ಮಕ್ಕಳಿಗೆ ನಾನು ನಮ್ಮ ಮನೆಯಲ್ಲಿ ಸ್ವಲ್ಪ ಚಾಟ್ ಮಸಾಲ, ಖಾರ ಪುಡಿ, ಉಪ್ಪು, ಸ್ವಲ್ಪ ನಿಂಬೆಹಣ್ಣು ರಸ ಹಿಂಡ್ಬಿಟ್ಟು ಮಕ್ಳಿಗೆ ಕೊಡ್ತೀನಿ. ಸ್ನ್ಯಾಕ್ಸ್ಗೂ ಅಷ್ಟೇ ಸ್ವಲ್ಪ ಉಪ್ಪು ಖಾರ ಹಾಕ್ಬಿಟ್ಟು ಬಾಕ್ಸಿಗೆ ಸ್ನ್ಯಾಕ್ಸ್ಗೂ ಕಳಿಸ್ತೀನಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡೋದು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದಂತೂ ಮರಿಲೇಬೇಡಿ. Thank you friends.